ಒಂದ್ ನಿಮಿಷ, ಈ ನಿಲ್ ನಿಲ್ ಈ ಮರದ ಕೆಳಗೆ ಹೋಗಿ ನಿಂತ್ರೆ ತೋರ ತೋರ ಪುಡ್ಕೆನೆ ಹಾಕ್ತಾರಂತೆ, ಗೊತ್ತಾಯ್ತಲ್ಲ ನಿಮ್ಗೆ? ಹಾಗೆ ತೇರದ ಕೊಡಿಯ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಶ್ರೀನಿವಾಸ ಶೆಣೈ ಅವರು ಇದ್ದಾರೆ.
Request Adarsh sir, H O D, to hand over the memento to our judge, Sandhya ma'am, as a token of love. I request Soumya ma'am to hand over the memento to Vinaya Kinis as a token of love.
Padmamba caterers, Aladangady, ಸ್ವರ್ಗ ಸ್ವರ್ಗ. ಎಲ್ಲರಿಗೂ ನಮಸ್ಕಾರ, Kinis Vasari YouTube channel ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್ ನೋಡಿ, ಸುಜಾತಕ್ಕ ಇದ್ದಾರೆ ಇಲ್ಲಿ ನಮ್ಮ ಜೊತೆ. ಇವರು ಎಂತ ಸುಜಾತಕ್ಕ ಇದು? ಇದಕ್ಕೆ ಎಂತ ಹೇಳುದು?
ಇದು ತೇರೆದ ಕೊಡಿ.
ತೇರದ ಕೊಡಿ.
ಹಾ,
ಹಾ, ಇದು ಯಾವುದಕ್ಕೆಲ್ಲ ಒಳ್ಳೇದು?
ಚಟ್ನಿಗೆ. ಹಾ, ಬೇರೆ
ಮತ್ತೆ ಬೇರೆ ಎಂತದಕ್ಕೆಲ್ಲ ಒಳ್ಳೇದು ಹೇಳಿ? ಇದು ತೇರದ ಕೊಡಿ ಅಂತ ತುಳುವಲ್ಲಿ ಹೇಳುದಾ?
ಹೌದೌದು,
ಹಾ, ತೇರೆದ ಕೊಡಿ ಅಂತ ತುಳುವಲ್ಲಿ ಹೇಳ್ತಾರೆ ಇದಕ್ಕೆ. ಆ ಇದು ಆರೋಗ್ಯಕ್ಕೆ ತುಂಬಾನೇ ಇದು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಆ ಎಂತೆಲ್ಲ ಅದು?
ಅಲರ್ಜಿ ಎಲ್ಲ ಆದ್ರೆ ತುರಿಸುದು.
ಹಾ ನೋಡಿ, ಮೈ ತುರಿಸುದು, ಅಲರ್ಜಿ, ಸ್ಕಿನ್ ಅಲರ್ಜಿಸ್ಗೆಲ್ಲ ತುಂಬಾನೇ ಒಳ್ಳೇದು. ಅದೇ ರೀತಿ ಹೊಟ್ಟೆಯಲ್ಲಿ ಏನೇ ಇದ್ರು, ಈಗ ಸಪೋಸ್ ಕೆಲವರಿಗೆ ಉಗುರು ಕಚ್ಚುವ ಅಭ್ಯಾಸ ಇರ್ತದೆ, ಕೂದ್ಲು ಹೊಟ್ಟೆ ಒಳಗೆ ಹೋಗಿರ್ತದೆ, ಹಾಗೆ ಅದೆಲ್ಲ ಆಗುವಾಗ ಈ ಇದ್ರದೊಂದು ಚಟ್ನಿಯ ಇಲ್ಲ ಕಷಾಯವ ಮಾಡಿ ಅಲ್ಲ?
ಹೌದು, ನಿಮ್ಮ ಅಮ್ಮ ಹೇಳಿದ್ರು ಇದು ಜೀರ್ಣ ಶಕ್ತಿಗೆಲ್ಲ ಒಳ್ಳೇದಂತೆ.
ಹಾ ಹಾ ಹಾ
ನಿಮ್ಮ ಅಮ್ಮನಿಗೆ ನಾನು ಯಾವಾಗ್ಲೂ ತಂದು ಕೊಡ್ತೇನೆ.
ಹೌದಾ? ಹಾ ಹಾ ಹಾಗೆ ಇದ್ರದ್ದು ಇವತ್ತು ನಮ್ಮ ಹೋಟ್ಲಲ್ಲಿ ಕೂಡ ನಾವು ಚಟ್ನಿಯನ್ನ ಮಾಡ್ತಾ ಇದ್ದೇವೆ.
ಹೌದು. ಹ್ಮ್
ಬನ್ನಿ ರೆಸಿಪಿಯನ್ನ ಶುರು ಮಾಡುವ, ಯಾವ ರೀತಿ ಅಂತ ಹೇಳಿ ನೋಡುವ.
ನಿಮ್ಮ ಅಮ್ಮ ಯಾವಾಗ್ಲೂ ಇದರದ್ದು ಚಟ್ನಿ ನಾನು ತಂದು ಕೊಡುದು, ಅಮ್ಮ ಚಟ್ನಿ ಮಾಡಿ ಕೊಡ್ತಾರೆ ನಂಗೆ.
ಹೌದಾ?
ಹೌದು.
ಹ್ಮ್, ಆಯ್ತು, ಓಕೆ. ಈ ನೋಡಿ, ಇನ್ನೊಂದು ಇನ್ನೊಂದು ಈ ಮರ ತೇರದ್ದು ಮರದ್ದು ಎಂತ ಇದು? ತೇರದ್ದು ಮರ ಹೇಳುದಲ್ಲ, ಈ ಮರದ ಒಂದ್ ನಿಮಿಷ, ಈ ನಿಲ್ ನಿಲ್ ಈ ಮರದ ಕೆಳಗೆ ಹೋಗಿ ನಿಂತ್ರೆ ತೋರ ತೋರ ಪುಡ್ಕೆನೆ ಹಾಕ್ತಾರಂತೆ, ಗೊತ್ತಾಯ್ತಲ್ಲ ನಿಮ್ಗೆ? ಹಾಗೆ ಇವರು ಯಾವಾಗ್ಲೂ ತಂದು ಕೊಡ್ತಾ ಇರ್ತಾರೆ ಆ ಮರದ ಕೆಳಗೆ ಹೋಗಿ. ಆಯ್ತು, ತೇರದ ಕೊಡಿಯ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಶ್ರೀನಿವಾಸ ಶೆಣೈ ಅವರು ಇದ್ದಾರೆ. ಹಾ, ಎಂತೆಲ್ಲ ಹೇಳಿ.
ಇದು ಚಾರದ ಕೊಡಿ ಅಂತ ಹೇಳಿದ್ರೆ ಇದು ಗುಡ್ಡೆಯಲ್ಲಿ ಎಲ್ಲ ಮರ ಆಗ್ತದೆ ಅದರದ್ದು, ಅದಕ್ಕೆ ಚಾರೆ ಅಂತ ಹೇಳ್ತಾರೆ.
ಹಾ
ಇದು ನೋಡಿ, ಮೈಗೆ ಅದ್ರದ್ದೇ ಉಂಟಲ್ವಾ, ಇದು ಎಲ್ಲ ತಾಗಿದ್ರೆ ಎಲ್ಲ ಮೈ ಎಲ್ಲ ಉಂಟಲ್ಲ ದಪ್ಪ ದಪ್ಪ ಆಗ್ತದೆ. ಅದು ಅದ್ರದ್ದು ಚಟ್ನಿ ಮಾಡುವ ಕ್ರಮ. ಚಟ್ನಿ ಅಂದ್ರೆ ಭಾರಿ ಒಳ್ಳೇದು, ಜೀವಕ್ಕೆ ಆರೋಗ್ಯಕ್ಕೆಲ್ಲ ಭಾರಿ ಒಳ್ಳೇದು ಇದು.
ಹ್ಮ್
ಇದಂತ ಹೇಳಿದ್ರೆ ಜೀರಿಗೆ, ಕಾಯಿ ಮೆಣಸು ಹಾಕಿ, ಈ ಸೊಪ್ಪು ಹಾಕಿ, ಮತ್ತೆ ಕಾಳು ಮೆಣಸು ಇದು ಹಾಕಿ ಹುರಿಬೇಕು ಆಮೇಲೆ ಅದಕ್ಕೆ ಕೆಂಪು ಮೆಣಸು ಸ್ವಲ್ಪ ಹಾಕಿ, ತೆಂಗಿನ ತುರಿ ಹಾಕಿ ಚಟ್ನಿ ಮಾಡುದು.
ಮತ್ತೆ ಕಾಳು ಮೆಣಸು, ಕಾಳು ಮೆಣಸು ತುಪ್ಪದಲ್ಲಿ ಹುರಿಬೇಕು. ಹೌದು.
ಅದು ಆರೋಗ್ಯಕ್ಕೆ ಭಾರಿ ಒಳ್ಳೇದು. ಈಗ ಯಾರು ಮಾಡುದಿಲ್ಲ, ಯಾರೆಂತ ಹೇಳಿದ್ರೆ ಯಾರಿಗೆ ಗೊತ್ತಿಲ್ಲ ಈಗ.
ಹೌದು. ಹ್ಮ್.
ಹಾಗೆ ಹಾ ಹಾ
ತೇರೆ ಅಂತ ಹೇಳಿದ್ರೆ ಕೇರೆ ಅಂತ ಎಣಿಸ್ಬೋದು, ಕೇರೆದು ಚಟ್ನಿ ಅಂತ. ನಾನೇ ಕೇಳಿದೆ ಕೇರೆದ ಚಟ್ನಿ ಎಂಚಿನಾವು ಅಂತ. ಹಾಗೆ
ಅದು ಗುಡ್ಡೆಯಲ್ಲಿ ಬರ ಆಗ್ತದೆ. ಇದು ಭಾರಿ ಒಳ್ಳೇದು ಮಾತ್ರ, ಆರೋಗ್ಯಕ್ಕೆಲ್ಲ ಭಾರಿ ಒಳ್ಳೇದು.
ಹ್ಮ್
ತುಂಬಾ ವಿಟಮಿನ್ ಎಲ್ಲ ಉಂಟು ಇದ್ರಲ್ಲಿ.
ಆಯ್ತು.
ಫ್ರೆಂಡ್ಸ್ ನೋಡಿ, ತೇರದ ಕೊಡಿಯ ಚಟ್ನಿ ಮಾಡಲಿಕ್ಕೆ ಒಂದು ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ತುಪ್ಪ ಹಾಕಿ ಚೆಂದ ಮಾಡಿ ಬಿಸಿಯಾದ ಕೂಡಲೇ ಇದಕ್ಕೆ ಸ್ವಲ್ಪ ಇಷ್ಟು ಕಾಳು ಮೆಣಸು ಹಾಕಿದ್ದೇನೆ, ಒಂದು ಸಾಧಾರಣ ಅರ್ಧ ಹಿಡಿಯಷ್ಟಿಷ್ಟು. ಹಾಗೆ ಸ್ವಲ್ಪ ಜೀರಿಗೆ ಕೂಡ ಹಾಕ್ತಾ ಇದ್ದೇನೆ. ಅದೇ ರೀತಿ ತೊಳೆದಿಟ್ಟಂಥ ಈ ತೇರದ ಕೊಡಿ ಇದನ್ನು ಕೂಡ ಹಾಕಿ ಚೆಂದ ಮಾಡಿ ಅದನ್ನು ಹುರಿಬೇಕು. ಹುರಿವಾಗ ಅದು ಕಂಪ್ಲೀಟಾಗಿ ಬಾಡಿ ಹೋಗಿರ್ತದೆ. ಒಳ್ಳೆ ಅಂದರೆ ಎಲೆಗಳೆಲ್ಲ ಹಾಗೆ ಅಲ್ಲ, ಬಿಸಿ ಇದಕ್ಕೆ ಹಾಕಿ ಹುರಿದ್ರೆ ಸ್ವಲ್ಪ ಬಾಡ್ತದೆ. ಹಾಗೆ ಇದಕ್ಕೆ ಸ್ವಲ್ಪ ಕೆಂಪು ಮೆಣಸು ಹಾಕಿ, ಅದೇ ರೀತಿ ಸ್ವಲ್ಪ ಹಸಿಮೆಣಸನ್ನು ಕೂಡ ಹಾಕಿ, ಖಾರ ಬೇಕಂತಾದವರು ಇನ್ನೂ ಕೂಡ ಹಾಕೊಳ್ಬೋದು. ಆದರೆ ನಾವು ಕಾಳು ಮೆಣಸು ಹಾಕಿದ್ದೇವೆ, ಹಸಿಮೆಣಸು ಹಾಕಿದ್ದೇವೆ, ಒಣಮೆಣಸು ಹಾಕಿದ್ದೇವೆ, ಹಾಗೆ ಇಷ್ಟು ಸಾಕಾಗ್ತದೆ. ಅದೇ ರೀತಿ ಇದಕ್ಕೆ ತೆಂಗಿನ ತುರಿ, ನಾವಿಲ್ಲಿ ಹೋಟ್ಲಲ್ಲಿ ಸ್ವಲ್ಪ ಜಾಸ್ತಿ ತೆಂಗಿನ ತುರಿಯನ್ನು ಹಾಕಿ ಮಾಡ್ತೇವೆ. ಇದು ತೆರೆದ ಕೊಡಿ ನಿಜವಾಗಿ ಹೇಳ್ಬೇಕಂದ್ರೆ ಹೋಟ್ಲಿಗೆ ಮಾಡಿದರೆ ಕಡಿಮೆ ಆಯಿತು ಅದು. ಆದರೆ ನಾನು ಸ್ವಲ್ಪ ತೆಂಗಿನ ತುರಿ ಜಾಸ್ತಿ ಹಾಕಿ ಮಾಡಿದೆ. ಹಾಗೆ ಸ್ವಲ್ಪ ಹುಣಸೆ ಹುಳಿ ಹಾಕಿ ಈ ರೀತಿ ನುಣ್ಣಗೆ ಸಲ್ಲ ತರ್ತರಿಸಲ್ಲ ಚಟ್ನಿ ಮಾಡಿದರೆ ಸೂಪರ್ ಆದ ಚಟ್ನಿ ರೆಡಿಯಾಗುತ್ತೆ. ಅದೇ ರೀತಿ ನಾನು ಆಳ್ವಾಸ್ ಹಾಸ್ಪಿಟಲ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್ ಇಲ್ಲಿಯ ಒಂದು ಕುಕ್ಕಿಂಗ್ ಕಾಂಪಿಟೇಷನ್ನ ಜಡ್ಜ್ ಆಗಿ ಹೋಗಿದ್ದೆ. ಸುಮಾರು ಸಲ ನನಗೆ ಆಳ್ವಾಸ್ ಕಾಲೇಜಿಂದ ಕಾಲ್ ಬಂದಿತ್ತು, ಕುಕ್ಕಿಂಗ್ ಕಾಂಪಿಟೇಷನ್ ಇದೆ, ಮತ್ತೊಂದು ಯಾವುದೋ ಫಂಕ್ಷನ್ ಇದೆ ಅಂತೆಲ್ಲ ಹೇಳಿ. ಹಾಗೆ ನನಗೆ ಹೋಟ್ಲೆಲ್ಲ ಇರೋದ್ರಿಂದ ಹೋಗ್ಲಿಕ್ಕೆ ಆಗೋದಿಲ್ಲ ಅಲ್ಲ, ಎರಡು ಮೂರು ಸಲ ಹೇಳಿದ್ದೆ ಹೀಗೆ ಬರಲಿಕ್ಕೆ ಆಗೋದಿಲ್ಲ ಅಂತ. ಬಟ್ ಮೊನ್ನೆ ನಮ್ಮ ಸೌಮ್ಯ ಶೆಣೈಯವರು ಒತ್ತಾಯ ಮಾಡಿದರು, ಬರಲಿಕ್ಕೆ ಆಗೋದಿಲ್ಲ ಹೇಳಿದರು. ಬೇಗ ಬೇಗ ಒಂದು ಮತ್ತೆ ಅಡಿಗೆ ಮಾಡಿ ಅವರದೊಂದು ಕುಕ್ಕಿಂಗ್ ಕಾಂಪಿಟೇಷನ್ಗೆ ಜಡ್ಜ್ ಆಗಿ ಹೋಗಿದ್ದೆ. ಹಾಗೆ ಎಲ್ಲರಿಗೂ ಕೂಡ ತುಂಬ ಖುಷಿಯಾಯಿತು. ಮಕ್ಕಳಂತೂ ವೆರೈಟೀಸ್ ಅಂದರೆ ವೆರೈಟೀಸ್, ಸಾಧಾರಣ ಒಂದೊಂದು ಟೀಮ್ ಅಂತ ಇತ್ತು. ಹಾಗೆ ಇಪ್ಪತ್ತೆರಡು ಟೀಮ್ ಇತ್ತು ಅನಿಸುತ್ತೆ. ಹಾಗೆ ಆ ಟೀಮಲ್ಲಿ ಒಂದು ಮೂರು ಮೂರು ನಾಲ್ಕು ನಾಲ್ಕು ಜನರದ್ದು ಒಂದೊಂದು ಟೀಮ್. ಹಾಗೆ ಕೆಲವರು ಇಪ್ಪತ್ತು ಬಗೆ ಸಹ ಮಾಡಿದರು, ಕೆಲವರು ಏಳೆಂಟು ಬಗೆ ಸಹ ಮಾಡಿದರು. ಟ್ರೆಡಿಷನಲ್ಲೂ ಇತ್ತು, ಬಟ್ ಇವಾಗಿನ ಜನ್ರೇಷನ್ ತಿನ್ನುವಂಥ ಫುಡ್ಸು ಇತ್ತು. ಅದೇ ರೀತಿ ಎಲ್ಲವೂ ಕೂಡ ಮಾತ್ರ ವಿದೌಟ್ ಫೈರ್ ಆಗಿತ್ತು. ಹಾಗೆ ಸಖತ್ತಾಗಿರುವಂಥ ಒಂದು ಎಲ್ಲ ಪ್ರಿಪ್ರೇಷನ್ಸ್, ಅದೇ ರೀತಿ ಪ್ರೆಸೆಂಟೇಷನ್ ಇರ್ಬೋದು, ಅವರು ಮಾತಾಡಿ ಎಕ್ಸ್ಪ್ಲೈನ್ ಮಾಡುವಂಥದ್ದಿರ್ಬೋದು, ಎಲ್ಲವೂ ಕೂಡ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ, ತುಂಬ ಇಷ್ಟಪಟ್ಟು ಮಾಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ತುಂಬಾ ಖುಷಿಯಾಯಿತು ನನಗೂ ಕೂಡ ಹೋಗಿ, ಒಂದು ಒಳ್ಳೆಯ ಅನುಭವ. ಬಟ್ ಎಲ್ಲ ಫುಡ್ಡನ್ನು ನಮಗೆ ಟೇಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಸಾಧಾರಣ ಕೆಲವರು ಇಪ್ಪತ್ತು ಇಪ್ಪತ್ತೈದು ಬಗೆ ಸಹ ಮಾಡಿದರು, ಎಲ್ಲ ಫುಡ್ ಟೇಸ್ಟ್ ಮಾಡಲಿಕ್ಕೆ ಅಷ್ಟು ಆಗೋದಿಲ್ಲ. ಅಂದರೆ ಕೆಲವರೆಲ್ಲ ಬರೀ ಲೇಸ್ ಚಾಟ್ ಇಲ್ಲ ಈ ಕುರ್ಕುರೆದು ಅದರೆಲ್ಲ ಎಲ್ಲ ಹಾಕಿ ಚಾಟ್ಸ್ ಎಲ್ಲ ಮಾಡುವಂಥದ್ದು, ಈರುಳ್ಳಿ ಅದೆಲ್ಲ ಸೇಮ್ ಕಾಮನ್ ಅದರದ್ದು ಟೇಸ್ಟ್ ಇರುತ್ತೆ. ಸ್ವಲ್ಪ ಯುನೀಕ್ ಆಗಿರುವಂಥದ್ದನ್ನು ಸ್ವಲ್ಪ ಟೇಸ್ಟ್ ಮಾಡಿಕೊಂಡು ಮಾರ್ಕ್ಸನ್ನು ಕೊಟ್ವಿ. ಅದೇ ರೀತಿ ಸಂಧ್ಯಾ ಮೇಡಮ್ ಕೂಡ ಇದ್ದರು. ಕಾಂಪಿಟೇಷನ್ ಅಂತ ಹೇಳಿದ ಕೂಡಲೇ ಅದರಲ್ಲಿ ಒಂದು ಫಸ್ಟ್ ಸೆಕೆಂಡ್ ತರ್ಡ್ ಪ್ರೈಸ್ ಕೊಡಲಿಕ್ಕಿರುವಂಥದ್ದು. ಆದರೆ ಅಂದರೆ ಇಷ್ಟು ಎಲ್ಲ ವೆರೈಟೀಸ್ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದಾರೆ, ಮೂರು ಜನರನ್ನು ಸೆಲೆಕ್ಟ್ ಮಾಡೋದು ಬಹಳ ಅಂದರೆ ಬಹಳ ಕಷ್ಟ ಆಯಿತು ನಮಗೆ. ಮಕ್ಕಳು ಮಾತ್ರ ಒಳ್ಳೆಯ ಒಂದು ಪರಿಶ್ರಮ ಪಟ್ಟು ಇದನ್ನು ಕಷ್ಟಪಟ್ಟು ಮಾಡಿದ್ದಾರೆ. ಹಾಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತೇನೆ.
ಪದ್ಮಾಂಬ ಕ್ಯಾಟ್ರರ್ಸ್, ಅಳದಂಗಡಿ, ಸ್ವರ್ಗ ಸ್ವರ್ಗ.
ಎಂತ ಹೊಡಿತದ ಮಾರೆ. ಓ ದೇವು. Matka soda, Padmamba caterers. Only three varieties. Super, amazing. ಆರು ಗ್ಲಾಸ್ ಕೊಡಿ ಹೇಳಿದೆ, ಪರವಾಗಿಲ್ಲ, ಒಂದಲ್ಲ ಎರಡು ಕುಡಿಬೋದು.
We have with us Sandhya K S, a Dean Humanity, Alva's College of Moodbidri, a great bundle of knowledge, wisdom, and a great teacher. Also with us, Vinaya Kini ma'am, a well-known food blogger and an expert cook who has her own restaurant as Kinis Vasari in Moodbidri. We thank both of our esteemed for accepting our invitation and joining for this. Before we announce the winners, I request our judge sir, H O D, to hand over the memento to our judge, Sandhya ma'am, as a token of love. I request Soumya ma'am to hand over the memento to Vinaya Kini as a token of love.
Friends, ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ತಪ್ಪದೆ ಶೇರ್ ಮಾಡಿ. ಅದೇ ರೀತಿ Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಇಲ್ಲಿಗೆ ಎಪಿಸೋಡನ್ನು ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ನಾವು ಯಾವುದೇ ಕೆಲಸವನ್ನು ಒಳ್ಳೆ ಮನಸ್ಸಿನಿಂದ ಮಾಡಿದರೆ ಖಂಡಿತವಾಗಿಯೂ ಅದು ಸಕ್ಸಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. Thank you, take care, bye.